ಮಾನವೀಯ ಸಂಬಂಧಗಳು ಹಾಳ ಒಂದುಲ್ಲ ಬಂದುಲೆ. ಅತ್ಯಂತ ಎಡ್ಡೆ ಕೌಟುಂಬಿಕ ವ್ಯವಸ್ಥೆ ಉಂಡು ಅವು ನಮ್ಮ ಭಾರತ ದೇಶಡೆ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾಂ ಕಂಠೇ ಬದ್ನಾಮಿ ಶುಭಗೆ ತ್ವಂ ಜೀವ ಶರದಾಂ ಶತಂ ಎಂಚಿನ ಒಪ್ಪಂದದುಲೆ. ಅಂಡ ನಂಗೆ ಇತ್ತು ಇಂಚಿಪ ಇಂಚಿಪ ಈ ಪಾಶ್ಚಿಮಾತ್ಯ ದಾಳಿ ಜಾಸ್ತಿ ಆದ ಮಾಂಗಲ್ಯ ಕಂತುಣೆದಾನೆ ನನ್ನ ಜೀವನ ಈತೇನಾ. ಕೌಟುಂಬಿಕ ವಿಚ್ಛೇದನಲು ಆ ಒಂದುಂಡು ಇಲ್ಲ ಜೋಕುಲು ಸಾಧಿತ ತೊಂದಿಪ್ಪುಣಕ್ಕೆ ಮುಖ್ಯ ಕಾರಣದಾದ ಅಂದ್ರೆ ನಮ್ಮ ಆಲೋಚನೆ ಮಲ್ತಂದಾಂಡ ಬುಕ್ಗೆ ಫೇಸ್ ಮಲ್ಪುಣ ಪ್ರಾಯಡು ಕಂಡಾಬಟ್ಟೆ ಜೋಕುಲು ಫೇಸ್ಬುಕ್ ಉಡುಲ್ಲೇರು. ಅಪ್ಪ ಅಮ್ಮನ ಲೋಡ್ ಡೌನ್ ಮಲ್ಪುಣ ಬಿಡ್ದು ಡೌನ್ಲೋಡೇ ಜಾಸ್ತಿ ಮಲ್ತೊಂದುಲ್ಲ ನಮ್ಮ ಇಲ್ಲಲು. ಸೆಟಪ್ ಆಪುಣ ಪ್ರಾಯಡು ಜೋಕುಲು ಅಪ್ಸೆಟ್ ಆದ ಡಿಪ್ರೆಷನ್ ಕಾಯಿಲೆ ಮರ್ದಿಗೆ ಪೋವೊಂದುಲ್ಲೇರು, ಸುಸೈಡ್ ಮಲ್ತೊಂದುಲ್ಲೇರು. ನಾಂಡ ಎಲ್ಲ ನಮ್ಮ ಭವಿಷ್ಯತ್ತನ್ನು ಈ ತುಳುನಾಡನ್ನು ಒರಿಪಾವಣಕ್ಲೇಲು ನಮ್ಮ ಕುಟುಂಬದ ದೈವ ದೇವರನ್ನ ನಂಬಿಕೆಯನ್ನು ಆಚಾರನು ದುಂಬುಕೊಣಪುಣಕ್ಲೇಲು ಆಲೋಚನೆ ಮಲ್ಪೊಡು. ನಮ್ಮ ಕಲಿತುಕೊಳ್ಳುವುದಕ್ಕಾಗಿ ಮನೆಯಲ್ಲಿರುವ ತಂತ್ರಜ್ಞಾನವನ್ನು ಕಳೆದುಕೊಳ್ಳುವುದಕ್ಕಾಗಿ ಉಪಯೋಗಿಸ್ತಾ ಇದ್ದೇವೆ. ಮಾನಸಿಕ ತಜ್ಞರು ಕೊರೋನಾ ರಿಪೋರ್ಟ್ ಕೊರೋನಾದ ಬೊಕ್ಕ ಆಜಿ ವರ್ಷ ಮುಟ್ಟ ಎಂಕ್ಲ ಅಪ್ಪ ಅಮ್ಮೆಗು ವಾಮಂಡೆ ವೆಚ್ಚಲಜ್ಜಿ ಐಕೆ ಪಂಡ್ಪೆ ಜೋಕುಲು ಆಜಿ ವರ್ಷ ಮುಟ್ಟ ಬಾಲ್ಯನ ಅನುಭವಿಸಾರ ಬುಡ್ಲೆ. ಮೂಜರೆ ವರ್ಷಡೆ ತಂತ್ರಜ್ಞಾನ ಕೈக்கு ಕೊರ್ದು ಪ್ರಕೃತಿ ಹಿಡಿದು ನಮ್ಮ ದೂರ ಮಲ್ತದು, ಅಪ್ಪ ಅಮ್ಮನ ಸಂಬಂಧ ದೂರ ಮಲ್ತದು. ಜೋಕುಲು ನೀ ಡಿಪ್ರೆಷನ್ ಕಾಯಿಲೆಗೆ ಇಲ್ಲಿ ಬುಡ್ದು ಬಲ್ತೊಂದುಲ್ಲ. ಪಾತೇರಿ ಬೆಟ್ಟಕ್ಕೆ ಕೋಪ ಕೈಟಿತ್ತಿನ ದರ್ಪುಣೆ ಇಜ್ಜಿಂದಾಂಡ ಸೈಪೆ. ಕ್ರಿಕೆಟ್ ಹೆಚ್ಚದು ಓಡಿಸಿ ಮಂಡಿ ಬೆಟ್ಟಕ್ಕೆ ಸೈಪೆ. ಸೈತನ ಮಣದ ಇಲ್ಲ ದಾಖಲೆ ಬತ್ತಕ್ಕೆ ಏನ್ ಬೇರೆ, ಟಿವಿ ದಾಖಲೆ ಬತ್ತಕ್ಕೆ ಏನ್ ಬೇರೆ. ಕಾರಣ ಏನು? ಕಾರಣ ಗೊತ್ತಿಲ್ಲ ಸರ್. ಸರಿ ಇದ್ಲು ಹೋಗಿ ಹಾರಿದ್ಲು, ಸರಿ ಇದ್ದ ಹೋಗಿ ಹಾರಿದ. ಕಾರಣ ಲಾಕ್ ಆದಿತ್ತಿನ ದಂಡ ಇಂಚ ಗೊತ್ತಾಪನೆ. ಐಕೆ ಕರಿ ವರ್ಷ ದೇವೇರ ಪಣ್ಣೆ ಲಾಕ್ ಡೌನ್ ಲಾಕ್ ಎತ್ತದಿಲ್ಲ ಮೊಬೈಲ್ ಸರಿಯಾಪ ಏತು ಏತು ಇಲ್ಲ ಅಲ್ದವ ದಾಂಪತ್ಯ ಜೀವನ ಹಾಳ ಒಂದು ಮುರುಣಂಜಿ ಇಲ್ಲ ಅಲ್ಲ ಪಾಪ ಕಂಡ ನಿಮಿಯರ ಪೋಯರು ಟೀಪ ಹಿಡಿದು ದೀತೇರು ಒಯ್ನು ಮೊಬೈಲ್ ಮೊಬೈಲ್ ಟೀಪ ಹಿಡ್ದು ದೀತೇರು ಮೀಯರ ಪೋಯರು ಲಾಕ್ ಮಲ್ಪೆರ ನೆಂಪಿ ಅವು ಮಣಿಪಂದೆಗಳುಂಡ ಬೊಡೆದಿ ಬತ್ತೇರು ಟೀಪ ಇದ್ದ ಕೈತಲ್ ಕುಳ್ಳಿಯರು ಐಟ್ಕು ಸುರುವಾಂಡು ಟೈಂಕ್ ಟುಂಕ್ ಟೈಂಕ್. ಯಾಕೆ ಪುಟ್ಟ ರಿಪ್ಲೈ ಇಲ್ಲ ಕೋಪನ ಅರೆಗಲಡಲ್ಲ ಬಚ್ಚಂಗಾಯಿ ಸರಿ ಮರಿಯಲಡ ಬಚ್ಚಂಗಾಯಿಂದ ಕಡ ಬುಡ್ಬೇರ ದೇವರಿಗೆ. ನಾನು ಮಾಡಿದ ತಪ್ಪಾದ್ರೂ ಏನು? ಮುಸುಂಟು ನಂಚ ಇಂಚ ತಿರ್ಗಾತ ಇತ್ತೆ ಬುಕ ಚಿತ್ರಡೊಂಜೆಡ್ಡೆ ವಿಷಯ ರಗಳೆ. ಯಾನ್ ಆಸ್ಪತ್ರೆಗೆ ಅಡ್ಮಿಟ್ ಆತೆ ಅಂದ್ ಬಂಡ ಫೋನ್ ಮಲ್ತದೆ ಇಂಚ ಉಳ್ಳ ಅಜ್ಜಿ ನನ್ನ ಡಿಸ್ಚಾರ್ಜ್ ಆಪಿ ಗಡಿಬಿಡಿ ಅಂಚಾದ ಚಿತ್ರೊಳೆಡೆ ಪೂರ ಪೋಪು ಒಂತೆ ಸಮಯ ಸುದ್ದಿ ಐಕೆ ಬಾರಿ ಶುರುವಾಂಡ್ ಈ ಆಂಜೋಗ ಪಾಪ ಸಂಗತಿ ಗೊತ್ತಿ. ಈ ಜನ ದುಂಬು ಬತ್ತನ ಮೆಸೇಜ್ ದನ್ನ ಬಾರಿ ಎಡ್ಡೆ ಮೆಸೇಜ್ ಅದಿ. ಆ ದುಂಬು ಬತ್ತನ ಮೆಸೇಜ್ ತೆತ್ತೊಂದು ಫುಲ್ ಶವರ್ ದೀದು ಮೀ ಒಂದುಂಡು.
ಎಲ್ಲಿರುವೆ ಮನವ ಕಾಡುವ ರೂಪ
ಬಯಕೆಯ ಬಳ್ಳಿಯ ಬಯಕೆಯ ಬಳ್ಳಿಯ ಲಲಲಲಲಲ ನೀನು ಎಲ್ಲಿರುವೆ? ಈ ಜನಕ್ಕೆ ಬೆಂದ್ರದ ಪಿದಾಯಿ ಬಳ್ಳಿ ರೆಡಿ ಆತನೊಂದು ಸಂಗತಿ ಇತ್ತು. ಮಂಡೆ ಒಚ್ಚೊಂದು ಪಿದಾಯಿ ಬಣ್ಣ ಗಂಚಿನ ಬಡಿದಿಕೇಂಡೇರು ಅಲೆಗ್ ಬಯಕೆಯ ಎಂಕ್ ಬಳ್ಳಿಯ ಏರು ಏರು ಉತ್ತರ ಕೊರ್ರೆ ಗೊತ್ತಿಚ್ಚಿ. ಫ್ಲಾಶ್ ಬ್ಯಾಕ್ ಬುಡು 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 ಬೋಯ್ನ ಇಲ್ಲಲ್ದಾಗ ವೇಲೆಗೆಲ್ಲ ಆಯ್ತು. ಅಡೇಗೆ ತುಲೆ ಪರಿಸ್ಥಿತಿ ನಮ್ಮ ನೆಕ್ ದೇವೇರ್ದಾಯ್ತು ಅನ್ಬರ ಬಂದುಲೆ. ದುಮ್ಮುಣಾಣಿ ಎನ್ಮ ಪ್ಲೇಟ್ ಕೆರೆಂಗದ ಪೋಡಿ ತಿಂದದು ಮಣದಾಣಿ ಬಂಜಿ ಎರ್ಕಂಡ ವಾ ಜನ್ಮೋಡು ಬರ್ತನಪ್ಪ ಬಂಜಿನಾಳೆ ಕಾಣಲಾಗಿನ ಮನೆ ಬಂಜಿ ಇಜ್ಜಿ ದೇವರೇ ದೇವರದಲ್ಲ ಪಂಪುಡು ಗಾಲಿ ವಾಡ್ದೆ ಕೆರೆಂಗದ ಪೋಡಿ ತಿನ್ನಾಕ ಜಾಗ್ರತೆ ಅಂತ. ದೇವರು ಏಪಲ ಭಂಗ ಕೊರ್ಪುಣ ಪಾಪ ಭೀತಿ, ಪಾಪದ ಕೆಲಸ ಮಲ್ಪಾಂಡ ಮಾತ್ರ ಪೋಡಿಪು. ದೈವ ಪ್ರೀತಿ, ದೇವರನ ಪ್ರೀತಿಡು ನಂಬುಲ ಪೋಡ್ತು ನಂಬೊಡ್ಚಿ, ಪೋಡ್ತು ನಕಲಿಗೆ ದೇವರ ತಿಗದಿಜರು. ಸಂಘ ನೀತಿ ಎಂಕಲ್ ಮಾತೆರ್ಲ ಒಂಜೇ ಪಣ್ಪುಣ ನೀತಿ ಇದ್ರೆ ನೀನು ಮಾನವ ಜಾತಿ, ಇಲ್ಲದ್ರೆ ಹುಚ್ಚು ಕೋತಿ. 18 ಲಕ್ಷ ಕೋಟಿ ಜೀವರಾಶಿ ದೇವರ ಒಂಜೇ ಸಾಕೊರ್ನೆ ತುಲೆ ಸಂತಾನೋತ್ಪತ್ತಿ ಮಾತ್ರ. ನಾಳೆ ವಿಷಯಗಳ ಅಡೈ ಮಲ್ಪಡೆ: ಆಹಾರ, ನಿದ್ರೆ, ಭಯ, ಮೈಥುನ. ತುಲೆ ಬೋಡಂಡ ಬೇತೆ ವಿಷಯಗಳ ಅಡೈ ಮಲ್ಪೋಣ. ಆಹಾರ ದಿಕ್ಕಿದಿಂದ ಅಂಡ ಬೊಬ್ಬೆ ವಾಡ್ಬಾ, ಅಟ್ಯಾಕ್ ಮಲ್ಪುವ. ನಿದ್ರೆಗೆ ತೊಂದರೆ ಅಂಡ ಒಬ್ಬೆ ವಾಡ್ಬಾ, ಪೋಡಿಗೆ ಅಂಡ ಬೊಬ್ಬೆ ಬಾಡ್ಬಾ, ಸಂತಾನೋತ್ಪತ್ತಿಗೆ ತೊಂದರೆ ಅಂಡ ಬೊಬ್ಬೆ ಬಾಡ್ಬಾ. ಐಕ್ ನರಮಣಿಗೆ ರಡ್ಡು ಸಾಕೊರಿಯರ ದೇವೇರು. ಸಂತಾನೋತ್ಪತ್ತಿ ದೊಡ್ಡ ಸಂಸ್ಕಾರ ಕಲ್ತಂದ ಮಾತ್ರ ಈ ನರಮಣಿ ಇಜ್ಜಿನ ನಿಕ್ಕಲ ಇಕ್ಕಲ ವ್ಯತ್ಯಾಸ. ಅವಾಗ ಸಂಸ್ಕಾರ ಕಲ್ಪಾವಣೆ ಓಳು ಸಾಲೆಡ ಇಲ್ಲಲ್ಲ ಎಂಚ ಸುರು ಮಲ್ಪೊಲಿ. ಐಕೆ ದಯಮಲ್ತದ ಬಣ್ಣೇನು ನಮ್ಮ ತುಳುನಾಡದ ಜೋಕ್ಲೆಗಿನಿ ಆಟಿ ಕೂಟದ ದಿನ. ಆಟಿ ಕೂಟದ ದಿನದವರ ಈ ಆಟಿ ಎಂಚ ಇತ್ತಲು ದುಂಬುದ ಕಾಲೋಡು ಏತು ಬಂಗ ಇತ್ತಂದು ವಾ ರೀತಿದ ಜೀವನ ನಮ್ಮ ನಕಲು ನಡಪುಡೋದಿತ್ತೇರು. ಇಂಚಿತ್ತನ ಪೂರ ಒಂಜಿ ನಮ್ಮ ಜೋಕ್ಲೆಗ ಆ ಸಾಹಿತ್ಯದ ಮೂಲಕ ಪರಿಚಯ ಮಲ್ಪುನಂಚಿನ ಒಂಜಿ ಬೇಲೆ ನಮ್ಮ ಮಲ್ಪುಡು. ಐಕೆ ಕಲಿತುಕೊಳ್ಳುವುದಕ್ಕಾಗಿ ಮನೆಯಲ್ಲಿರುವುದನ್ನು ಕಳೆದುಕೊಳ್ಳುವುದಕ್ಕಾಗಿ ಉಪಯೋಗಿಸುವುದು.